Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನಗಳು ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಹಣಕಾಸು ಅಧಿಕಾರಿಗಳಾಗಿರೋದಂಥ ಶ್ರೀ ಜಿ ಬಂಗಾರಪ್ಪನವರು. ಶ್ರೀ ಜಿ ಬಂಗಾರಪ್ಪನವರು ಮೂಲತಃ ಸೊರಬದವರು. ಗಂಗಮ್ಮ ಜಡೇಕರ್ ಮತ್ತು ಲಲಿತಮ್ಮ ದಂಪತಿಗಳ ಮಗನಾಗಿ ಜನಿಸಿದಂಥವರು. BA ಪದವೀಧರರು, BD ಪದವೀಧರರಾಗಿ ಶಿಕ್ಷಕ ವೃತ್ತಿ ಜೀವನವನ್ನು ಆರಂಭಿಸಿದಂಥವರು. ನಂತರ KPSC ಪರೀಕ್ಷೆ ಬರೆದು ರಾಜ್ಯ ಲೆಕ್ಕಪತ್ರ ಇಲಾಖೆಗೆ ಪ್ರಥಮ ದರ್ಜೆ ಲೆಕ್ಕ ಸಹಾಯಕರಾಗಿ ಸೇವೆಯನ್ನು ಆರಂಭಿಸಿ, ಆ ನಂತರ ಅಲ್ಲಿ ಲೆಕ್ಕ ಅಧೀಕ್ಷಕರಾಗಿ, ಲೆಕ್ಕ ಪರಿಶೋಧನಾಧಿಕಾರಿಯಾಗಿ, ಲೆಕ್ಕಾಧಿಕಾರಿಯಾಗಿ ಪ್ರಸ್ತುತ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಅವರು ಹಣಕಾಸು ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತರು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಪನಹಳ್ಳಿ, ಹಡಗಲಿ, ಸಾಗರ, ಶಿವಮೊಗ್ಗ ಮೊದಲಾದ ಕಡೆ ಅನನ್ಯವಾದಂಥ ಅನುಪಮವಾದಂಥ ಸೇವೆಯನ್ನು ಸಲ್ಲಿಸಿರುವಂಥವರು. ಬಡತನದ ಕುಟುಂಬದಲ್ಲಿ ಜನಿಸಿ ಅಪೂರ್ವವಾದಂಥ ಸಾಧನೆ ಮಾಡಿರುವಂಥ ಸಾಧಕರು ಶ್ರೀ ಜಿ ಬಂಗಾರಪ್ಪನವರು. ಶ್ರೀ ಜಿ ಬಂಗಾರಪ್ಪನವರ ಮೇಲೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಯಾವ ರೀತಿಯಾಗಿ ಪ್ರಭಾವ ಬೀರಿದವೆ, ಅವರ ಸೇವೆಯಲ್ಲಿ ಯಾವ ರೀತಿ ಅಳವಡಿಸಿಕೊಂಡಿದ್ದಾರೆ ಅನ್ನುವಂಥ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ. ಶ್ರೀ ಜಿ ಬಂಗಾರಪ್ಪನವರಿಗೆ ನಮಸ್ಕಾರಗಳು ಸರ್.
ನಮಸ್ತೆ ಸರ್.
ಇತಿಹಾಸ ಮರೆತವರು ಇತಿಹಾಸವನ್ನು ಕಟ್ಟಲಾರರು ಎಂದು ಅಂಬೇಡ್ಕರ್ ಅವರು ಹೇಳಿದ್ದು. ಯಾಕೆಂದರೆ ಇತಿಹಾಸದ ಅರಿವು ಇಂದಿನ ಇರುವಿಕೆಯಲ್ಲಿ ಜಾಗೃತಿಯನ್ನು ಮತ್ತು ಭವಿಷ್ಯತ್ ಬರಡಾಗದಂತೆ ಕಾಪಾಡಿಕೊಳ್ಳಿಕ್ಕೆ ನೆರವಾಗುತ್ತೆ ಅನ್ನುವಂಥದ್ದು. ಹಾಗಾಗಿನೇ ಅವರು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಮಂತ್ರಗಳನ್ನು ನೀಡಿದಂಥವರು. ಹಾಗಾಗಿ ಅಸಮಾನತೆಗಳ ಅವಮಾನಗಳ ಅಡಿಯಲ್ಲಿ ಬಾಲ್ಯದ ಬದುಕನ್ನು ಕಳೆದಂಥವರು ತಾವುಗಳು ಕೂಡ. ಹಾಗೆ ತಮ್ಮ ಯಾವ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರು ತಮಗೆ ಪರಿಚಯ ಆದರು ಸರ್?
ಸರ್, ನನ್ನ ಅನುಭವದಲ್ಲಿ ಹೇಳಬೇಕಂದ್ರೆ ಸರ್, ನಾನು SLC ಓದುತ್ತಿರುವಾಗ ನಾನೊಬ್ಬ ಬಡತನ. ಆಗ ನಾನೊಬ್ಬ ಗುತ್ತಿಗೆದಾರರ ಜೊತೆಗೆ, ಒಬ್ಬ ಮೇಸ್ತ್ರಿ ಜೊತೆ ಕೆಲಸಕ್ಕೆ ಹೋದಾಗ, ಅವ್ರ ಜೊತೆ ಕಾರ್ಯನಿರ್ವಹಿಸಬೇಕಾದಾಗ, ಅಲ್ಲಿ ಕೆಲಸ ಮಾಡುವಾಗ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಒಂದು ಕೆಲಸ ಮಾಡಿದ ಆಳುಗಳಿಗೆ ಕೊಡುವಾಗ ತಿಂಡಿಯನ್ನು ಸರಿಯಾದ ರೀತಿ ಸಮಾನತೆಯಿಂದ ಕೊಡದೇನೆ ಒಂದು ಪೇಪರ್ನಲ್ಲಿ ಹಾಕಿ ಕೊಡ್ತಾರೆ. ಆಗ ಈ ಅಸಮಾನತೆಯನ್ನು ನಾನು ಸಹಿಸದೆ, ನಮ್ಮ ಮೇಸ್ತ್ರಿ ನನಗೆ ಸಂಬಳ ಕೊಡ್ತಾರೆ, ತಾವು ಈ ರೀತಿ ಅಸಮಾನತೆ ಕೊಡೋದ್ರ ಬೇಡ, ನಮ್ಮ ತಿಂಡಿ ಬೇಡ ಅಂತ ಹೇಳ್ಬಿಟ್ಟು ಅವತ್ತಿಂದ ಇದಕ್ಕೆ ಶೋಷಣೆ ಅಸಮಾನತೆ ವಿರುದ್ಧ ಹೋರಾಡಬೇಕು, ಶಿಕ್ಷಣವೇ ಶಕ್ತಿ ಅಂತ ತೀರ್ಮಾನ ಮಾಡಿ ಅಂಬೇಡ್ಕರ್ ದಾರಿಯಲ್ಲಿ ನನ್ನ ಕಷ್ಟಪಟ್ಟು ನಾನು SLC pass ಮಾಡಿ, PUC ಮಾಡಿ, ಡಿಗ್ರಿ ಮಾಡೋವರೆಗೂ ಶಿಕ್ಷಣದ ಕಡೆಗೆ ಆದ್ಯ ಗಮನ ಕೊಟ್ಟು ನಾನು ಈ ರೀತಿ ಮುಂದೆ ಬಂದಕ್ಕೆ ಅದೊಂದು ಸಾಕ್ಷಿ ನನಗೆ.
ಈಗ ನಿಮ್ಮ ತಂದೆಯವರು ಕೂಡ ಇದಕ್ಕೆ ಪ್ರೇರೇಪಣೆ ಆಗಿದ್ದಾರೆ.
ನನ್ನ ತಂದೆಯವರು ಸಹಿತ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ಗೌಡ್ರ ಮನೆಯಲ್ಲಿ ಒಬ್ಬ ಸಾಮಾನ್ಯ ಆಳು ಕೆಲಸ ಮಾಡಿ ಅವರ ಒಂದು ಕೃಪಾ ಕಟಾಕ್ಷದಿಂದ, ಒಬ್ಬ ನಮ್ಮ ಅವರ ಒಂದು ಸಹಾಯದಿಂದ ಒಬ್ಬ ನಮ್ಮ ತಾಲೂಕು ಮಾನ್ಯ ತಿಪ್ಪಯ್ಯಗೌಡ ಅನ್ನೋರು ಆ ತಾಲೂಕು ಅಧ್ಯಕ್ಷರಿಂದ ಇದಕ್ಕಾಗಿ ಒಳ್ಳೆಯ ಕೆಲಸಗಾರರಾಗಿ ಅವರ ಸಹಕಾರದಿಂದ ಅಕ್ಟ್ರಾಯಿ ಕೋಲ್ಕರಾಗಿ ತಾತ್ಕಾಲಿಕವಾಗಿ ಪೌರಸೇವಾ ಸೇವೆಗೆ ನೇಮಕಗೊಳ್ತಾರೆ ಸರ್. ಅಂದಿನಿಂದ ಅವರ ನಿಯತ್ತಿನಿಂದ ದುಡಿದು ಪೌರಸೇವಾ ನೌಕರಾಗಿ ನಿವೃತ್ತರಾಗ್ತಾರೆ ಸರ್.
ನೀವು BA ಅನ್ನು ಓದಿದ್ರಿ, BEd ಪದವಿ ಮಾಡಿದ್ರಿ, ಶಿಕ್ಷಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿದ್ರಿ. ಆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ನಿಮಗೆ ಪ್ರಭಾವ ಬೀರಿದ್ವಲ್ಲ ಬಾಲ್ಯದಿಂದಲೂ, ಎಲ್ಲಿ ಅಸಮಾನತೆ ಅನುಭವಿಸಿದ್ರಲ್ಲ, ಅವಮಾನಗಳನ್ನು ಅನುಭವಿಸಿದ್ರಲ್ಲ, ಅಂಬೇಡ್ಕರು ಹಾಗೇನೆ ಅವಮಾನವನ್ನೇ ಸನ್ಮಾನವಾಗಿಸ್ಕೊಂಡಂಥವ್ರು ಅಂಬೇಡ್ಕರ್ ಅವರು.
ಹೌದು ಸರ್.
ಅದೇ ನಿಟ್ಟಿನಲ್ಲಿ ನೀವು ಕೂಡ ಎಲ್ಲಿ ಅವಮಾನ ಆಗಿತ್ತೋ ಅಲ್ಲೇ ಸನ್ಮಾನಕ್ಕೆ ಪಾತ್ರರಾಗುವಂಥ ಸಾಧಕರು ತಾವಾಗಿರುವಂಥದ್ದು. ಹಾಗಾಗಿ ತಮ್ಮ ಮೇಲೆ ಯಾವ ರೀತಿಯಾದಂಥ ಪ್ರಭಾವ ಬೀರಿದ್ವು ಅಂಬೇಡ್ಕರ್ ವಿಚಾರಗಳು?
ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಈ ಶಿಕ್ಷಣ ಕಲಿತರೆ ಎಂಥ ವ್ಯಕ್ತಿಯಾದರೂ ಒಬ್ಬ ಮಹಾ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ಮಹಾನ್ ವ್ಯಕ್ತಿ ಇವರು ತೋರಿಸ್ಕೊಟ್ಟಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಶಿಕ್ಷಣ ಇದ್ದರೆ ನಾವು ಏನೆಲ್ಲ ಈ ಸಮಾಜದ ನಮ್ಮ ಮತ್ತು ಸಮಾಜದ ಅಂಕುಡೊಂಕನ್ನು ಹೇಗೆ ತಿದ್ದಬಹುದು ಅಂಥೇಳಿ ಈ ದೇಶದ ಸಮಸ್ಯೆಗೆ ಪರಿಹಾರ ಶಿಕ್ಷಣ ಒಂದೇ. ಉದಾಹರಣೆಗೆ ಈ ಉನ್ನತ ಶಿಕ್ಷಣದಿಂದನೇ ನನ್ನ ಮಗಳು ಸಹ ಅಂತರ್ಜಾತಿ ವಿವಾಹವಾಗಿದ್ದರೂ ಸಹ ಅವಳು ಇದುವರೆಗೂ ಉತ್ತಮ ಜಾತಿಯನ್ನು ಆಗಿರ್ ಸಹ ನಮ್ಮನ್ನು ಅತ್ಯುತ್ತಮ ಬಾಂಧವ್ಯ ಇರೋ ಕಾರಣ ಶಿಕ್ಷಣವೇ ಕಾರಣ ಅಂತ ನಾನು ಹೇಳ್ತೇನೆ.
ಅಂದರೆ ಶಿಕ್ಷಣಕ್ಕೆ ಜಾತಿ ಇರುವುದಿಲ್ಲ, ಶಿಕ್ಷಣವನ್ನು ಪಡೆದರೆ ಜಾತಿಯ ನಿರ್ಮೂಲನೆ ಆಗುತ್ತೆ.
ಇಲ್ಲ, ಶಿಕ್ಷಣಕ್ಕೆ ಜಾತೀಯತೆ ಆಗ ಖಂಡಿತ ಸಾಧ್ಯ.
ಅದಕ್ಕೆ ನಿಮ್ಮ ಮನೆತನವೇ ನಿಮ್ಮ ಕುಟುಂಬವೇ ಸಾಕ್ಷಿ ಅನ್ನುವಂಥದ್ದನ್ನು ತಾವು ಹೇಳ್ತಾ ಇದ್ದೀರಿ.
ನನ್ನ ಕುಟುಂಬ ಸಾಕ್ಷಿ. ಹೌದೌದು ಸರ್, ಹೌದು ಸರ್, ಹೌದೌದು ಸರ್.
ಹೌದು. ಹಾಗಾಗಿ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ನೀಡಿದಂಥ ವಿಚಾರ ಒತ್ತು ಇತ್ತಲ್ಲ, ಪ್ರಾಶಸ್ತ್ಯ ಇತ್ತಲ್ಲ,
ಶಿಕ್ಷಣ ಕೊಟ್ಟಂಥ ಒತ್ತು, ಮಹಿಳೆಯರಿಗೆ ನೀಡಿದಂಥ ಒತ್ತು ಇವತ್ತು ವಿಶ್ವವೇ ಮೆಚ್ಚಿಕೊಂಡಿದ್ದ ಮಹಾನ್ ನಾಯಕ ಅವರು. ಅವರೊಂದು
ಅವುಗಳು ನಿಮಗೆ ತುಂಬ ಪ್ರಭಾವ ಬೀರಿದವು. ನೀವು ಕೂಡ ಶಿಕ್ಷಣವಂತರಾದ್ರಿ
ಅಲ್ಲಲ್ಲ, ನನ್ನ ದೃಷ್ಟಿಯಲ್ಲಿ ಅವ್ರ ವ್ಯಕ್ತಿಯಲ್ಲ, ಒಂದು ಈ ದೇಶದ ಶಕ್ತಿ ಅವರು.
ಅಂಬೇಡ್ಕರ್ ಅವರು. ಹೌದು, ಅದು ನಿಜ.
ಹೌದೌದು ಹೌದು. ಅಂಬೇಡ್ಕರ್ ಪಟ್ಟಂಥ ಬಡತನ, ಕಷ್ಟ, ಕಾರ್ಪಣ್ಯ, ಅವಮಾನ ಇವನ್ನೆಲ್ಲ ಶೋಷಣೆ ಮಾಡಿ ಮೇಲ್ ಬಂದಂಥ ಮಹಾನ್ ವ್ಯಕ್ತಿಗೆ ಹೋಲಿಸ್ಕೊಳ್ಳಿಕ್ಕೆ
ಅವರನ್ನು ಯಾವ್ದಕ್ಕೆ ಹೋಲ್ಸೋಕ್ಕೆ ಸಾಧ್ಯ ಇಲ್ಲ. ಸೂರ್ಯನ ಕಾಂತಿಗೆ ಸೂರ್ಯನ ಸಾಟಿಯಂತೆ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಅಂಬೇಡ್ಕರೇ ಸಾಕ್ಷಿ.
ಸಾಧ್ಯವೇ ಇಲ್ಲ. ಅವನೇ ಸಾಕ್ಷಿ. ಹೌದೌದು, ಅಂಬೇಡ್ಕರೇ ಸಾಕ್ಷಿ.
ಅದಕ್ಕಾಗಿಯೇ ವಿಶ್ವಸಂಸ್ಥೆ ಅವರಿಗೆ ವಿಶ್ವಜ್ಞಾನಿ ಅನ್ನುವಂಥ ಅಭಿದಾನ ನೀಡಿರುವಂಥದ್ದು.
ಮತ್ತೊಂದು ವಿಶ್ವಜ್ಞಾನಿ ಅನ್ನೋದು ನಾನು ಹೇಳ್ಕೊಡ್ತೇನೆ.
ಸರ್, ಈಗ ಅಂಬೇಡ್ಕರ್ ವಿಚಾರಗಳಿಂದ ಪ್ರಭಾವಿತರಾಗಿ ತಾವು ಸೇವೆಯನ್ನು ಮಾಡ್ತಾ ಬಂದ್ರಿ. ತಮ್ಮ ಸೇವೆಯ ಸಂದರ್ಭಗಳಲ್ಲಿ ಅಂಬೇಡ್ಕರ್ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿ ಹೇಗೆ ಅಲ್ಲಿ ಸೇವೆಯನ್ನು, ಸಮಾನತೆ, ಒಂದು ಸ್ವಾತಂತ್ರ್ಯ, ಭ್ರಾತೃತ್ವದ ಈ ತತ್ವಗಳೇನದವಲ್ಲ ಅದಕ್ಕನುಸಾರವಾಗಿ ಸೇವೆಯನ್ನು ಮಾಡ್ತಾ ಬಂದಿರಿ ಅಂತ.
ನನ್ನ ಕಾರ್ಯಕ್ಷೇತ್ರದಲ್ಲಿ ನನ್ನ ಎಲ್ಲ ಸಹೋದ್ಯೋಗಿಗಳಂದರೆ ಅತ್ಯಂತ ಆತ್ಮೀಯವಾಗಿ ಮತ್ತು ಅವರ ಒಂದು ಸಾಮರ್ಥ್ಯಕ್ಕೆ ತಕ್ಕಂತೆ ಯಾವುದೇ ಭೇದ ಭಾವ ಮಾಡದೆ ಅವರವರ ಇದಕ್ಕೆ ಅದೊಂದು ಸಂಸ್ಕೃತಿ.
ಹಾಂ,
ಒಬ್ಬ ಚಹಾ ಕೊಡೋವನಿಗೂ ಸಹ ನಾನು ಗೌರವ ಕೊಟ್ಟಿದ್ದೇನೆ, ಒಬ್ಬ ಸಣ್ಣ ವ್ಯಕ್ತಿ ಗ್ರೂಪ್ ಡಿಗೂ ನಾನು ಗೌರವ ಕೊಡ್ತೇನೆ.
ಹೌದು.
ಪ್ರತಿಯೊಬ್ಬರಿಗೂ ನಾನು ಈ ಸಂಸ್ಕೃತಿ ಅಂಬೇಡ್ಕರ್ ಹೇಳ್ತಕ್ಕಂಥ ಎಲ್ಲರನ್ನೂ ಸಮಾನವಾಗಿ ಕಂಡಿದ್ದೀನಿ, ಅವ್ರಿಗೆ ಕೊಡ್ತಕ್ಕಂಥ ಗೌರವ ಕೊಟ್ಟಿದ್ದೀನಿ. ಎಲ್ಲ ರೀತಿಯಿಂದ ನನ್ನ ಕೈಲಾದಂಥ ಒಂದು ಇದನ್ನು ನಾನು ಮಾಡಿದ್ದೀನಿ.
ಅದೇ ಅಂಬೇಡ್ಕರ್ ಅದಕ್ಕೆ ಹೇಳೋದು, ಎಲ್ಲರ ಬಗ್ಗೆಯೂ ಮೈತ್ರಿ ಶತ್ರುವಿನ ಬಗ್ಗೆಯೂ ಕೂಡ ಆ ಭಾವನೆ ಇರಬೇಕನ್ನೋದು ಅದನ್ನು ನೀವು ಅಳವಡಿಸ್ಕೊಂಡಿದ್ದೀರಿ ಜೀವನದಲ್ಲಿ.
ಅಳವಡಿಸ್ಕೊಂಡಿದ್ದೇನೆ ನನ್ನ ತತ್ವ.
ಯಾವುದಾದ್ರೂ ಒಂದೆರಡು ಪ್ರಸಂಗಗಳನ್ನು ಒಂಚೂರು ನೆನಪು ಮಾಡ್ಕೊಳ್ಳಿ ಸರ್. ತಮ್ಮ ಸೇವಾವಧಿಯಲ್ಲಿನ ಯಾವುದಾದ್ರೂ ಯಾವ ರೀತಿಯಾಗಿ ತಮ್ಮ ಸಹೋದ್ಯೋಗಿಗಳ ಜೊತೆಗೆ ಬೆಳೆದದ್ದು, ಹೇಗೆ ಸಾಮರಸ್ಯವಾಗಿ ಅವ್ರ ಜೊತೆಗೆ ಕೂಡಿದ್ದು, ಅಲ್ಲಿ ಜಾತಿಯೇ ಅನ್ನುವಂಥದ್ದು ಬೇರು ಬಿಟ್ಟಾಗ ನಿಮ್ಮ ಒಂದು ರೀತಿಯಾದ ಸದೃಢವಾದಂಥ ಮತ್ತು ಸಮನ್ವಯವಾದ ನಡವಳಿಕೆ ನೋಡಿ ಅವರೇ ನಿಮ್ಮನ್ನು ಅಪ್ಕೊಂಡದ್ದು ಒಪ್ಕೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದದ್ದನ್ನು ತಾವು ಹಂಚ್ಕೊಳ್ಳಿ ಸರ್ ಅದನ್ನ.
ಸಾಮಾನ್ಯವಾಗಿ ನಾವು ಎಲ್ಲ ಜನರನ್ನು ಬೇರೆ ಇದು ಸಾಮಾನ್ಯವಾಗಿ ಎಲ್ಲ ನನ್ನ ಅಧಿಕಾರಿಗಳು ನನ್ನ ಇಷ್ಟಪಡ್ತಾರೆ. ನಾವು ಯಾವುದೇ ಅಧಿಕಾರ ಇದೆ ಅಂತ ಎಂದೂ ಗರ್ವ ಮಾಡಿಲ್ಲ. ಯಾವ ವ್ಯಕ್ತಿಗೂ ನಾನು ಅವರ ಹಕ್ಕಿಗೆ ಚ್ಯುತಿ ತಂದಿಲ್ಲ. ಅವರ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ನಾನು ಅವಕಾಶ ಕೊಟ್ಟಿದ್ದೇನೆ. ಅವರ ಏನು ತಪ್ಪಿದ್ದರೂ ಸಹ ನಾನು ಅವರನ್ನು ಪರಿಶೀಲನೆ ಮಾಡಿದ್ದೇನೆ. ತಮ್ಮ ಯಾವುದೇ ಬರಿಬೇಕಾದ್ರೂ ಕಾನೂನು ಏನು ಹೇಳುತ್ತೋ ಅದನ್ನೇ ಬರೀರಿ, ಆಮೇಲೆ ಪರಿಶೀಲನೆ ಮಾಡೋಣ ನಾವು ನೀವು ಕೂತ್ಕೊಂಡು. ಈ ಕಾನೂನು ಬಿಟ್ಟು ನಾನು ಹೋಗಿ ಇಷ್ಟಪಡೋದಿಲ್ಲ. ಕಾನೂನು ರೀತಿ ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ರೀತಿಯ ಲೆಕ್ಕಪತ್ರಗಳಾಗಲಿ ಮತ್ತೊಂದಾಗಲಿ ಶಿಸ್ತಿನಲ್ಲಿ ಇರ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಪಾರದರ್ಶಕವಾಗಿರಲು ಇಷ್ಟಪಡ್ತೀನಿ ನಾನು.
ಇದು ಅಂಬೇಡ್ಕರ್ ಅವರ ವಿಚಾರದ ಪ್ರಭಾವ.
ಹೌದೌದು, ನಮ್ಮ ನ್ಯಾಯ ನೀತಿ ಯಾರಿಗೂ ತೊಂದರೆ ಇಲ್ಲ. ನನ್ನ ನಿರ್ಧಾರವನ್ನು ನೇರವಾಗಿ don't any fear no.
Ambedkar ಅವರ ಯಾವ ವಿಚಾರಗಳು, ಯಾವ ತತ್ವಗಳು ನಿಮ್ಮ ಮೇಲೆ ಬಹಳ ದಟ್ಟವಾದ ಪ್ರಭಾವ ಬೀರಿದವು ಸರ್?
ಅವರು ಹೇಳ್ತಕ್ಕಂಥ ಶಿಕ್ಷಣ, ಹೋರಾಟ, ಸಂಘಟನೆ ಇದ್ರ ಬಗ್ಗೆ ಭಾಳ ಸಂತೋಷ. ಅವರದ್ದು ಶಿಕ್ಷಣ ಇಲ್ಲದೆ ನಾವೇನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಒಬ್ಬ ಯಾವ ಜನಾಂಗನ ಇವತ್ತು ನಾವು ತುಚ್ಛವಾಗಿ ಕಾಣ್ತಾರೋ ಅವು ಶಿಕ್ಷಣದಿಂದ ವಂಚಿತರಾದ ವ್ಯಕ್ತಿಗಳಿಗೆ ಸಾಧ್ಯ. ಶಿಕ್ಷಣವಿದ್ದರೆ ಎಲ್ಲವೂ ಇಂದಲ್ಲ ಮುಂದೆ ಸರಿ ಹೋಗ್ಬೋದು ಅನ್ನೋ ಅನಿಸಿಕೆ ನನಗಿದೆ ಸರ್.
ಎಲ್ಲರಿಗೂ ಮೂಲಭೂತ ಹಕ್ಕುಗಳನ್ನು, ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ನೀಡಿದ್ದಾರೆ.
ಹ್ಞೂ ಹ್ಞೂ
ಸಂವಿಧಾನದ ಪೀಠಿಕೆಯ ಪ್ರಸ್ತಾವನೆ ಅದ್ಭುತವಾದ ಚಿಂತನೆಗಳನ್ನು ಮಾಡುತ್ತೆ.
ಹ್ಞೂ
ನಮ್ಮ ಸಾಮರಸ್ಯ ಭಾರತಕ್ಕೆ, ಸಮ ಸಮಾಜದ ಭಾರತಕ್ಕೆ ಅದು ಒಂದು ರೀತಿ ಪ್ರಣಾಳಿಕೆಯಾಗಿರುವಂಥದ್ದು. ಹಾಗಾಗಿ ನೀವು ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ ತಾವು ಏನು ಹೇಳ್ತಿದ್ದೀರಿ ಅಂತ?
ಈಗ ಅಂಬೇಡ್ಕರ್ ಏನು ನಮಗೆ ಹಕ್ಕು ಕೊಟ್ಟಿದ್ದಾರಲ್ಲ ಸರ್, ಆ ಹಕ್ಕಿಗಿಂತ ನಾನು ನನ್ನ ಕರ್ತವ್ಯಕ್ಕೆ ನಾನು ಮಹತ್ವ ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಬರೀ ಹಕ್ಕನ್ನು ಪಡ್ಕೊಂಡು ನಾನು ಎಂದೂ ಮಾಡಲಿಲ್ಲ. ನಾನು ಇರ್ತಕ್ಕಂಥ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಅಥವಾ ನಮ್ಮ ಸಂಸ್ಥೆಯಲ್ಲಿ ಯಾರು ಹಕ್ಕಿಗಿಂತ ಕರ್ತವ್ಯದ ಬಗ್ಗೆ ಮಹತ್ವವನ್ನು ಕೊಟ್ಟವರಿಗೆ ನಾನು ಬೆಲೆ ಕೊಡ್ತೇನೆ.
ಹ್ಞೂ ಹ್ಞೂ
ನನ್ನ ಕರ್ತವ್ಯಗಳನ್ನು ಅರಿತು ನಾವು ಕೆಲಸ ಮಾಡಿದಾಗ ದೇಶ ಪ್ರಗತಿ ಸಾಧ್ಯ.
ಹ್ಞೂ
ಹಕ್ಕುಗಳನ್ನು ಕೇಳೋದು ಸುಲಭ, ಆದರೆ ಕರ್ತವ್ಯನ ಯಾರು ಈಗ ನೋಡ್ತಕ್ಕಂಥ ಕರ್ತವ್ಯ ಭಾಳ ಇದೆ. ದೇಶದಲ್ಲಿ ನಾವು ಮಾಡ್ತಕ್ಕಂಥ ಕರ್ತವ್ಯ ಸಾಕಷ್ಟಿದೆ.
ಹ್ಞೂ ಹ್ಞೂ
ಯಾರು ಕರ್ತವ್ಯದ ಬಗ್ಗೆ ಮಾತಾಡಲ್ಲ, ಹಕ್ಕುಗಳನ್ನು ಕೇಳ್ತಾರೆ. ಅದಕ್ಕೆ ತಕ್ಕಂತೆ ನಾವು ಕರ್ತವ್ಯ ನಿರ್ವಹಿಸಿದಾಗ ಮಾತ್ರ ನಾವು ಜವಾಬ್ದಾರಿಯುತ ಪ್ರಜೆ ಆಗ್ತೇವೆ. ಈ ದೇಶಕ್ಕೂ ಹೆಸರು ಬರುತ್ತೆ, ನಾವಿರ್ತಕ್ಕಂಥ ಸಂಸ್ಥೆಗೂ ಹೆಸರು ಬರುತ್ತೆ, ನಾವಿರ್ತಕ್ಕಂಥ ಒಂದು ಇದಕ್ಕೂ ಉನ್ನತವಾದ ಒಂದು ಗೌರವ ಬರುತ್ತೆ, ಸಾರ್ಥಕ ಆಗುತ್ತೆ.
ನಮ್ಮ ಬದುಕನ್ನು ಕೂಡ ಸಾರ್ಥಕ ಆಗುತ್ತೆ ಅಂತ.
ಬರೀ ಹಕ್ಕನ್ನಲ್ಲ, ಕರ್ತವ್ಯದ ಬಗ್ಗೆ ನಾವು ಮೊದಲು ಆದ್ಯತೆ ಕೊಡಬೇಕಾಗತ್ತೆ ಸರ್.
ಹೌದೌದು, ಅಲ್ಲ ಕರ್ತವ್ಯ ಭಾಳ ಮುಖ್ಯ. ಅದನ್ನೇ ಅಂಬೇಡ್ಕರ್ ನಮ್ಗೆ ಹೇಳಿದ್ದಲ್ವೇ, ಕರ್ತವ್ಯ ಮೊದಲು ಮಾಡು ನೀನು, ಎಲ್ಲರೊಳಗೆ ಒಂದಾಗಿ ಬದುಕು, ಎಲ್ಲರ ಜೊತೆಗೆ ಬದುಕ, ಎಲ್ಲರಿಗಾಗಿ ಬದುಕು ಅಂತ.
ಹೌದು ಹೌದು, ಕರ್ತವ್ಯ, ನಾನು ಕರ್ತವ್ಯ. ಹೌದು, ಹ್ಞೂ ಹೌದು ಹ್ಞೂ ಹೌದು,
ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಅನ್ನುವಂಥ.
ನನಗಾಗಿ ಅಲ್ಲ, ನಾನು ದೇಶಕ್ಕೆ ಏನು ಮಾಡಿ ಅನ್ನೋದು ಮುಖ್ಯ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ನನ್ನಿಂದ ಸಾಧ್ಯವಾದಷ್ಟು ಏನು ಸಾಧ್ಯವೋ ಅದನ್ನು ಮಾಡಬೇಕಾದ್ದು. ನಾನು ಏನೂ ಪ್ರತಿಫಲಾಪೇಕ್ಷೆ ಪಡೋದಿಲ್ಲ ಸರ್. ನನ್ನ ಕರ್ತವ್ಯ ಏನಿದೆಯೋ ನಾನು ಚಾಚು ತಪ್ಪದೆ ಮಾಡೋದು, ಅದು ದೇಶಕ್ಕೆ ಮಾಡಿದ ಒಂದು ಗೌರವ, ಅದು ನನ್ನ ಕರ್ತವ್ಯ.
ಅದನ್ನು ಈಗ ತಾವುಗಳು ಹರಪನಹಳ್ಳಿಯಲ್ಲಿ ಕೆಲಸ ಮಾಡ್ತೀರಿ, ಹಡಗಲಿಯಲ್ಲಿ ಮಾಡ್ತೀರಿ, ಸಾಗರದಲ್ಲಿ ಮಾಡ್ತೀರಿ, ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರಲ್ಲೆಲ್ಲ ಮಾಡ್ತೀರಿ. ವೈವಿಧ್ಯಮಯವಾದಂಥ ಸಮಾಜವನ್ನು, ವೈವಿಧ್ಯಮಯವಾದಂಥ ವ್ಯಕ್ತಿಗಳನ್ನು ನೋಡ್ತೀರಿ, ನಾನಾ ರೀತಿಯಾದ ವ್ಯಕ್ತಿತ್ವದ ವ್ಯಕ್ತಿಗಳನ್ನೆಲ್ಲ ನೋಡ್ತೀರಿ.
ಹಾಂ ಹಾಂ ಹೌದು.
ಅವರೊಳಗೆ ಯಾವ ರೀತಿಯಾದಂಥ ಪ್ರಭಾವವನ್ನು ನೀವು ಒಬ್ಬ ಅಧಿಕಾರಿಯಾಗಿದ್ಕೊಂಡು ನಿಮ್ಮ ಸಾಮೀಪ್ಯ ಬಂದಂಥ ಜನರಿಗೆ ಯಾವ ಥರದ ಪ್ರಭಾವ ಬೀರ್ಲಿಕ್ಕೆ ನೋಡಿದಿರಿ?
ಅಲ್ಲ, ನಾನು ಹೋದಲ್ಲೆಲ್ಲ ಸ್ವಲ್ಪ ಅರಿವು ಮೂಡಿಸೋದೇ ನನ್ನ ಕೆಲಸ ಆಗಿದೆ.
ಹಾಂ
ಅವರ ಹಕ್ಕು, ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದು ಮೀಸಲಾತಿ, ಅದು ಭಿಕ್ಷೆ ಅಲ್ಲ, ನಿಮ್ಮ ಹಕ್ಕು ಅಂತ ನಾನು ಪ್ರತಿಪಾದಿಸ್ತೇನೆ.
ಹಾಂ ಓಹೋ,
ಕೊಟ್ಟಿರೋ ಭಿಕ್ಷೆ ಅಂತ ನೀವು ತಿಳ್ಕೊಬೇಡಿ, ಅದು ನಿಮ್ಮ ಹಕ್ಕು.
ಎಸ್, ಹೌದೌದು.
ಅದು ನಿಮ್ಮ ನಿಮ್ಮ ಜನಾಂಗ ಕೊಟ್ಟಿರ್ತಕ್ಕ ಮೀಸಲಾತಿ ನೀವು ಪಡ್ಕೋಬೇಕು, ಅದು ನಿಮ್ಮ ಹಕ್ಕು.
ಹಾಂ ಹಾಂ, ಅದ್ರ ಮೂಲಕ ಅಭಿವೃದ್ಧಿ ಆಗ್ಬೇಕು ನೀವು.
ಅದು ಅಭಿವೃದ್ಧಿ ಆಗಬೇಕು. ಏನು ಸಮಾಜ ಅಂದರೆ ನಾನು ಹೇಳ್ತೇನೆ, ಇಡೀ ಇದು ಮಾಡ್ತಕ್ಕಂಥ ಸ್ವತಂತ್ರ, ಸಮಾನತೆ, ಬಾತು, ಇದರಲ್ಲೇ ಸಂವಿಧಾನ ಅಡಗಿದೆ ಅಂತ ನಾನು ಹೇಳಿದ್ದೇನೆ.
ಹೌದೌದೌದು.
ಎಲ್ಲರೂ ನಾವು ಸಮಾನತೆಯಿಂದ ಸ್ವತಂತ್ರರಾಗಿ ಭಾತೃತ್ವದಿಂದ ಕಂಡ್ರೆ ಇದೇ ಸಂವಿಧಾನ ಕೊಟ್ಟ ಗೌರವ ಅನ್ಸತ್ತೆ.
ಹ್ಞೂ ನಾನು ಹೇಳೋದೇನೆಂದ್ರೆ ambedikar ಅವರ ವಿಚಾರಧಾರೆಗಳಿದಾವಲ್ಲ, ಅವು ವರ್ತಮಾನಕ್ಕೂ ಸ್ಫೂರ್ತಿಯಾಗುವಂಥವು ಮತ್ತು ಭವಿಷ್ಯದ ಪೀಳಿಗೆಗೂ ಕೂಡ ಬೆಳಕಾಗುವಂಥವುಗಳು. ಹಾಗಾಗಿ
ಸಿದ್ದೇಶ್ವರ, ನಾನೊಂದು ಮಾತು ಹೇಳ್ತೇನೆಂದರೆ, ಈಗ ಎಲ್ಲವೂ ಅವು ಚಲಾವಣೆಯ ನಾಣ್ಯಗಳೇ. ಕೆಲವು ಕಡೆ ಚಲಾವಣೆಯಲ್ಲಿ ಅಸಾಧ್ಯ ಅಂದಾಗ ಹೋರಾಟಗಳು ಶುರುವಾಗ್ತವೆ. ಈ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಇವು ಎಂದೆಂದಿಗೂ ಸಾರ್ವತ್ರಿಕ.
ಹ್ಞೂ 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 ಹ್ಞೂ
ಇವುಗಳಲ್ಲಿ ಎಲ್ಲಿ ಕೊರತೆ ಬರುತ್ತೋ ಅಲ್ಲಿ ಅಸಮಾನತೆ ಬರುತ್ತೆ, ಹೋರಾಟ ಆಗುತ್ತೆ. ಕೆಲವು ಸದಾ ಚಲಾವಣೆ ಇರತಕ್ಕಂಥ ಪದಗಳು ಕೆಲವೊಂದು ಕಡೆ ಏನಾಗುತ್ತೆ, ಇದು ಒಂದು ಕಂಡು ಬಂದಾಗ ನಮ್ಮ ಸಂಘಟನೆಗಳು ಹೋರಾಟ ಮಾಡ್ತವೆ.
ಹ್ಞೂ ಹ್ಞೂ
ಈ ದೇಶ ಕಂಡಂಥ ಮಹಾನ್ ವ್ಯಕ್ತಿನ ಈ ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ಗಮನಿಸ್ತವೆ ಸರ್. ಈ ಕಂಡ ಮಹಾನ್ ವ್ಯಕ್ತಿಗೆ ಈ ದೇಶ ಕೊಡ್ತಕ್ಕಂಥ ಗೌರವ, ಈ ದೇಶಕ್ಕೆ ಆತ ಕೊಟ್ಟಿರೋ ಸಂವಿಧಾನದ ಕೊಡುಗೆ, ಈ ದೇಶಕ್ಕೆ ಆತ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಸೌಲಭ್ಯ, ಯಾವ ರೀತಿ ದೇಶದ ಜನತೆ ದೇಶ ಯಾವ ರೀತಿ ನಡ್ಸ್ಕೊಳ್ತೆ ಅನ್ನೋದನ್ನ ಮೇಲೆ ಈ ಸಮಾಜ ಅವರನ್ನು ತೀರ್ಮಾನ ಮಾಡುತ್ತೆ. ಈ ಮೂರು ಗೌರವದಿಂದ ಅವರನ್ನು ಇಡೀ ಪ್ರಪಂಚವೇ ಅವರನ್ನು ನೋಡ್ತಾ ಇರ್ತದೆ.
ಈ ನೋಡಿ, ಒಂದು ಸರಿ ನೀವು ಅವಮಾನಕ್ಕೊಳಪಟ್ರಿ, ಪೇಪರಲ್ಲಿ ತಿಂಡಿ ಹಾಕ್ಸ್ಕೊಂಡು ತಿಂದು ಆ ಅವಮಾನದಿಂದ ಇವತ್ತು ನೀವು ಹಣಕಾಸು ಅಧಿಕಾರಿ ಆಗೋ ಮಟ್ಟಕ್ಕೆ ಬೆಳೆದಿರಿ.
ಹಾಂ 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 ಹೌದು
ಹಾಗಾಗಿ ನಿಮ್ಮ ಕುಟುಂಬದಲ್ಲಿರುವಂಥ ನಿಮ್ಮ ತಮ್ಮಂದಿರು ಕೂಡ ಉನ್ನತ ಹುದ್ದೆಯಲ್ಲಿದ್ದಾರೆ.
ಹೌದೌದು ಸರ್. ಈಗ ನಮ್ಮೊಂದು ಕೇಂದ್ರ ಸರ್ಕಾರಿ ನೌಕರರು, ಈಗ ಇವರು HPCLನಲ್ಲಿ DGM ಆಗಿ ಉಡುಪಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ.
ನಿರ್ವಹಿಸ್ತಿರೋ ನಿಮ್ಮ ಸಹೋದರರು, ಅವ್ರ ಹೆಸರು ಯುವರಾಜ್ ಅನ್ನುವ ನಿಮ್ಮ ಸಹೋದರರು ಒಳ್ಳೆ ಉನ್ನತವಾದ ಹುದ್ದೆಯಲ್ಲಿದ್ದಾರೆ,
ಸಹೋದರ GK Yuvraj ಅಂತೇಳಿ ಸರ್. ಅವರ ಮಗ ಒಬ್ಬ ರೋಹಿತ್ ಜಡೇಕರ್ ಅಂತೇಳಿ JEE advance ಮಾಡಿ ಡೆಲ್ಲಿ IITಯಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡ್ತಾ ಇದ್ದಾರೆ ಸರ್.
ಕೆಲಸ ಮಾಡ್ತದೆ.
ಹೌದು
ಅಂದರೆ ನೀವು ambedikar ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ಅವರು ನೀಡಿದಂಥ ತತ್ವಗಳಿಗೆ ಅನುಸಾರವಾಗಿ ನೀವು ಬೆಳೆದದ್ದಿದೆಯಲ್ಲ, ಅದೇ ಒಂದು ದೊಡ್ಡ ಸಾಧನೆ ಅಂತ.
ಹೌದು ಹೌದು ಸರ್. ಹೌದು, ಎಲ್ಲ ಮಕ್ಕಳನ್ನು ಉನ್ನತ ಶಿಕ್ಷಣವೇ.
ತಮ್ಮ ಮಕ್ಕಳು ಕೂಡ ಉನ್ನತ ಶಿಕ್ಷಣದಲ್ಲಿ
ನನ್ನ ಮಗಳು ಸರ್ ಈಗ M.Tech ಮಾಡಿದಲ್ಲಿ BITಯಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸಿದ್ದಾಳೆ ಸರ್. ನನ್ನ ಎರಡನೇ ಮಗಳು BSc B.Ed ಮಾಡಿದ್ದಾಳೆ, ಅವಳು ಸಹ ಗೃಹಿಣಿಯಾಗಿದ್ದಾಳೆ.
ಖಂಡಿತವಾಗ್ಲೂ ನಿಮ್ಮದು ದೊಡ್ಡ ಸಾಧನೆ ಅಂತ ಸರ್.
ಹೌದು ಹೌದು ಸರ್.
ಯಾಕಂದರೆ ತುಂಬ ಇದರಲ್ಲಿ ತಳ ಸಮುದಾಯದಲ್ಲಿ ಜನಿಸಿ ಅನೇಕ ಅವಮಾನಗಳನ್ನು ಅಪಮಾನಗಳನ್ನು.
ಅಲ್ಲ, ನನ್ನ ತಂದೆ ಆಸೆನೂ ಅಷ್ಟೇ, ಗ್ರೂಪ್ ದರ್ಜೆ D ದರ್ಜೆ ನೌಕರನಾಗಿದ್ದೇನೆ. ತಾವು ಉನ್ನತ ಹುದ್ದೆ ಕಷ್ಟಪಟ್ಟಾದರೂ ಓದೇ ಅವರ ಸರ್ವಸ್ವ, ಓದಕ್ಕೋಸ್ಕರ ಮಹತ್ವ ಕೊಟ್ಟವೆ ನಾವು. ಅವರು ಇದುವರೆಗೂ ಒಂದು ಬಾಡಿಗೆ ಮನೆಯಲ್ಲೇ ನಿವೃತ್ತಿ ಹೊಂದ್ರು ವಿನಃ ಒಂದು ಸ್ವಂತ ಮನೆ ಕಟ್ಟಲಿಕ್ಕೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಹತ್ವ ಕೊಟ್ಟರು ಸರ್.
ಅದೇ
ನಮ್ಮ ತಾಯಿಯೂ ಸಹಿತ ಜೀವನ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮನ್ನು ಓದಿಸಿದ್ದಾರೆ ಸರ್.
ಓಹೋ.
ಗದ್ದೆ ಕೆಲಸ ಮಾಡಿ ಕೂಲಿ ಮಾಡಿಬಿಟ್ಟು ನಮ್ಮ ತಾಯಿ ಸಹಿತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾಡಿದ್ದಾರೆ.
ನೋಡಿ, ಸಾಧನೆಗೆ ಸಂಕಟಗಳೇ ಮೆಟ್ಟಿಲುಗಳಂತ.
ಹೌದು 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 ಹೌದು
ಹಾಗೆ ನಿಮ್ಮ ಈ ಉನ್ನತವಾದ ಸಾಧನೆ ಮಾಡಲಿಕ್ಕೆ ನೀವು ಅನುಭವಿಸಿದಂಥ ಸಂಕಟಗಳೇ ಸಾಕ್ಷಿಯಾಗಿರುವಂಥದ್ದು.
ಹೌದೌದು. ಹ್ಞೂ ಹ್ಞೂ
ಅಂಥ ಸಾಧಕರಾಗಿರುವಂಥ ತಾವುಗಳು ಅಂಬೇಡ್ಕರ್ ವಿಚಾರಗಳಿಂದ ಪ್ರಭಾವಿತರಾಗಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿದಿರಿ. ಒಂದು ಕುವೆಂಪು ವಿಶ್ವವಿದ್ಯಾಲಯದಂಥ ವಿಶ್ವವಿದ್ಯಾಲಯಕ್ಕೆ ಹಣಕಾಸು ಅಧಿಕಾರಿಯಾಗಿ ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ನಿಜವಾಗ್ಲೂ ನಿಮ್ಮ ಸಾಧನೆಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸರ್.
ಹ್ಞೂ ಹೌದು ಹೌದು ಸರ್.
ನಾನು ಶಾಶ್ವತವಲ್ಲ, ನಾ ಮಾಡಿದ ಸೇವೆ ಶಾಶ್ವತ ಅಂತಾರೆ. ಸೇವೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ಅಂಥ ಸೇವೆಯನ್ನು, ಸರ್ಕಾರಿ ಸೇವೆಯನ್ನು ನೀವು ಸುದೀರ್ಘವಾಗಿ 3 ದಶಕಗಳ ಕಾಲದಿಂದ ನಿರ್ವಹಿಸ್ಕೊಂಡು ಬಂದಿದ್ದೀರಿ. ಆ ಸೇವಾ ಅವಧಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಯಾವ ರೀತಿ ಬೆರೆತ್ರಿ ಅನ್ನೋದನ್ನು ಒಂದು ಸ್ವಲ್ಪ ಹೇಳ್ಕೊಡಿ ಸರ್.
ಈಗ ಅಂಬೇಡ್ಕರ್ ಅವರು ತತ್ವದಂತೆ ಎಲ್ಲರೊಳಗೆ ಒಂದಾಗುವ, ಎಲ್ಲರನ್ನೂ ಪ್ರೀತಿಯಿಂದ ಕಂಡಾಗ, ಆ ಪ್ರೀತಿಯಿಂದ ನಾವು ಸೇವೆ ಕೊಟ್ಟಾಗ ಅಲ್ಲಿರ್ತ ಮೇಲಧಿಕಾರಿಗಳು, ಸಹೋದ್ಯೋಗಿಗಳು ಎಲ್ಲರೂ ಸಹ ನನ್ನನ್ನು ಇಷ್ಟಪಟ್ಟು ಎಲ್ಲ ರೀತಿಯಿಂದ ಇಷ್ಟದ ಎಲ್ಲ ಕಡೆಯಿಂದ ಪ್ರೀತಿಯಿಂದ ಕೆಲಸ ಮಾಡಿದ್ದೇನೆ. ಎಲ್ಲರೂ ನನ್ನ ಒಪ್ಪಿಕೊಳ್ಳುವಂತೆ ಹಾಗೂ ಅಪ್ಪಿಕೊಳ್ಳುವಂತೆ ಕೆಲಸವನ್ನು ನಿರ್ವಹಿಸಿದ್ದೇನೆ. ಇದು ಅಂಬೇಡ್ಕರ್ ಅವರ ಎಲ್ಲರೊಳಗ ತತ್ವ. ಸಮಾನತೆ, ಯಾವುದೇ ಭೇದ ಭಾವ ಮಾಡದೆ ಎಲ್ಲರ ಅವರ ಸ್ವಾತಂತ್ರ್ಯಕ್ಕೆ ಮನ್ನಣೆ ಕೊಟ್ಟು ಅವರ ಅಹವಾಲನ್ನು ಕೇಳಿ ಅವರಂತ ಎಲ್ಲವನ್ನೂ ಕಾನೂನು ರೀತಿಯಲ್ಲಿ ತಗೊಂಡು ಅವರ ಸಲಹೆ ಸೂಚನೆ ಮೇರೆಗೆ, ಕೆಲವು ಸಲಹೆ ಮೇರೆಗೆ ನಾನು ಎಲ್ಲ ಒಂದು ಸಹಕಾರ ಮನೋಭಾವದಿಂದ ನಡೆಸೋದ್ರಿಂದನೇ ನನ್ನ ಎಲ್ಲರೂ ಇಷ್ಟಪಡ್ತಾರೆ ಸರ್. ಎಲ್ಲಿ ಕೆಲಸ ಮಾಡೋದನ್ನು
ಅದೇ ನೀವು ಎಲ್ಲೆಲ್ಲಿ ಕೆಲಸ ಮಾಡಿ ಬಂದಿರೋ ಅಲ್ಲೆಲ್ಲ ಸಹೋದ್ಯೋಗಿಗಳು ನಿಮ್ಮನ್ನು ತುಂಬ ಇಷ್ಟಪಡುವಂಥದ್ದು.
ಹೌದು, ಎಲ್ಲ ಸಹೋದ್ಯೋಗಿಗಳು ನನ್ನ ಇಷ್ಟಪಡ್ತಾರೆ. ಈಗೂ ಸಹ ನಮ್ಮ ಸಾಹೇಬರು ಬರಬೇಕು ಅಂತ ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಇಷ್ಟಪಡ್ತಾರೆ.
ಅದು ಅಂಬೇಡ್ಕರ್ ಅವರ ವಿಚಾರಗಳ ನೀವು ಪ್ರಭಾವ.
ಈಗ ಈ ವಿಚಾರಧಾರೆಯಿಂದ ಈಗಲೂ ಆದರೆ ನಿಮ್ಮ ಇಡೀ ಯೂನಿವರ್ಸಿಟಿನೇ ತಗೊಳ್ಳಿ ಸರ್, ಟೀಚಿಂಗು ಎಲ್ಲರೂ ನನ್ನನ್ನು ಇಷ್ಟಪಡ್ತಾರೆ.
ಹೌದು,
ಯಾಕಂದರೆ ನಾನು ಯಾರಲ್ಲೂ ಭೇದ ಭಾವ ಮಾಡ್ತಾಯಿಲ್ಲ.
ಕರೆಕ್ಟ್. ಇದು ಅಂಬೇಡ್ಕರ್ ತತ್ವ.
ಅಂಬೇಡ್ಕರ್ ತತ್ವ ನನ್ನ MIDB ಆಗಿರ್ಬೋದು, ಹಿಂದಿರ್ತಕ್ಕಂಥ ಮಹಾನಗರ ಪಾಲಿಕೆ ದಾವಣಗೆರೆ ಆಗಿರ್ಬೋದು, ಡೂಡಾ ಆಗಿರ್ಬೋದು, ಪ್ರತಿಯೊಂದೂ ಸಹಿತ ನನ್ನ ಸರ್ಕಾರದ ಕೆಲಸ, ನನ್ನ ದೇವರ ಕೆಲಸ.
ಎಸ್,
ಹಾಗಂತೇಳಿ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನಾನು.
ಓಕೆ. ಅದು ನಿನಗೆ ನಿಜವಾಗ್ಲೂ ನಿಮ್ಮ ಸೇವೆಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸರ್.
ಹೌದು ಸರ್. ಹ್ಞೂ ನಮಸ್ಕಾರ ಸರ್. ನನ್ನನ್ನು ಕರೆಸಿ ಈಗ ಮಾತಾಡಿದ್ದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ನಲ್ಲಿಕರ್ ಸಿದ್ದೇಶ್ ಅವರಿಗೆ, ಆಕಾಶವಾಣಿ ಕಲಾವಿದರಿಗೂ, ಆಕಾಶವಾಣಿ ನಿರ್ದೇಶಕರಿಗೂ, ಎಲ್ಲ ಸಿಬ್ಬಂದಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.